ಕಳೆದ ಒಂದು ತಿಂಗಳಿಂದ ಕುಡಿಯುವ ನೀರಿಲ್ಲದೆ ಸುಮಾರು 30 ದಲಿತ ಕುಟುಂಬಗಳು ಪರಿತಪಿಸ್ತಾ ಇರೋ ಘಟನೆ ಹಾಸನ ಜಿಲ್ಲೆ ಆಲೂರು ತಾಲೂಕು ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಆಲೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಸುಮಾರು 30 ದಲಿತ ಕುಟುಂಬಗಳು ವಾಸವಾಗ್ತಾ ಇವೆ. ಇಲ್ಲಿರುವಂತಹ 30 ಕುಟುಂಬಗಳು ಸುಮಾರು 30 ವರ್ಷಗಳಿಂದ ಸ್ವಚ್ಛಗೊಳಿಸದ ನೀರಿನ ಟ್ಯಾಂಕ್ನ ನೀರನ್ನೇ ಕುಡಿದು ಬದುಕುವಂತಹ ಪರಿಸ್ಥಿತಿ ಇದೆ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸಮರ್ಪಕವಾಗಿರದೆ, ರಸ್ತೆ ಡಾಂಬರೀಕರಣವನ್ನೇ ಕಾಣದೆ ಮೂಲ ಸೌಕರ್ಯದಿಂದ ಈ ಕುಟುಂಬಗಳು ವಂಚಿತವಾಗಿವೆ.
ಅವ್ರಿಗೂ ಅಷ್ಟೇ ಗೋಳ್ ಅನ್ಬೇಕು. ವಾಟರ್ ಸಪ್ಲೈ ನೀರ್ ಕೊಟ್ಟವನು ಕೊಡ್ಬೇಕು.
ಹೊಸೂರ್ ಕಾಲೋನಿಲಿ ನೀರ್ ಇಲ್ದಲೆ ಒಂದ್ ತಿಂಗ್ಳ ಐತೆ. ಒಂದ್ ತಿಂಗಳಿಂದ ನೀರ್ ಬಿಟ್ಟಿಲ್ಲ. ಕುಡಿಯೋ ನೀರಿಗೆ ಭಾರಿ ಹಿಂಸೆ ಐತೆ. ಬಾಣ್ತೀರ್ ಇರ್ತಾರೆ, ನೀರ್ ಎಲ್ಲಿಂದ ತಂದು ಸ್ನಾನ ಮಾಡಿಸ್ತಾರೆ?
ನಾವೇನ್ ಮಾಡೋಣ? ಇಲ್ಲ ಒಂದ್ ಟ್ಯಾಂಕ್ ತೋರ್ಸಕ್ಕಲ್ಲ, ಇಲ್ಲ ಒಂದ್ ನೀರ್ ತೋರ್ಸಕ್ಕಲ್ಲ. ನಾವ್ ಹಂಗಾರೆ ಈ ಊರಲ್ಲಿ ಹಂಗಾರೆ ಒಕ್ಲಾಗಿಲ್ವಾ?
ಟ್ಯಾಂಕ್ ಒಳಗೆ ಗಂಡಿಗಿತ್ತಾಗ ಟ್ಯಾಂಕ್ ತೊಳ್ದು ಯಾಕಲ್ಲ ಐತಿ.
ಒಕ್ಲಾಗಿಲ್ವ ಅಂತ ಏನ್ ಮಾಡಕ್ಕಾಯ್ತು ಹೇಳಿ?
ಹಸುರು ಬಂದಿದ್ದು.
ಎಂತ ನೀರ್ನ ಕುಡ್ದ್ಬಿಟ್ಟು ನಾವು ಸತ್ತೋಯ್ತೆ. ನನ್ ಗಂಡ ಹೋಗ್ಯಾರ ದೊಡ್ಡ ಕೆರೆ ನೀರ್ ತಂದಾನೆ, ಸಭೆ ನೀರ್ ತಂದಾರ.
ಹ್ಞೂ.
ಅದು ಅವರೆಲ್ಲ ಅಡ್ಗೆ ಮಾಡ್ಕೆ ತಿನ್ನಕಾಯ್ತಾ? ಎಷ್ಟು ವರ್ಷ ಆಯ್ತು?
ನಿಮ್ದು ವಾಟರ್ ಟ್ಯಾಂಕ್ ತೊಳೆದು ಎಷ್ಟು ದಿನ ಆಯಿತು?
ಎಷ್ಟು ವರ್ಷ ಅದು? ಅಕ್ಕಿ ತೋಟಕ್ಕಿಂತ ಟ್ಯಾಂಕ್ನೇ ತೋರ್ಸಿಲ್ಲ.
ಗ್ರಾಮ ಪಂಚಾಯತಿಯಿಂದ ಯಾರು ಬಂದೇ ಇಲ್ವಾ?
55 ರೂಪಾಯಿ ಕೇಳ್ತಾರೆ. 55 ರೂಪಾಯಿ ದುಡ್ಡು ಕೇಳಿದ್ರೆ ಕೊಡ್ತೀವಿ ಅಂದ್ರೆ ಯಾವನು ಬಂದು ತೊಳೆಯೋರಿಲ್ಲ.
ವಾಟರ್ ಟ್ಯಾಂಕ್ ಒಂದ್ ದಿವಸನೂ ತೊಳ್ದಿಲ್ಲ.
ನಾವ್ ಈ ಗೋಳಲ್ಲಿ ನಾವ್ ನೀರ್ ಕುಡಿಬೇಕಾ?
ಬನ್ನಿ ಎಲ್ಲ ತಿರ್ಗಿ.
ಎಂತ ಎಂತ ಕಡು ಬಡವ್ರಲ್ಲ, ಅದ್ ಭಿಕ್ಷೆ ಬೇಡ್ಕೆ ತಿನ್ನೋರು ನಮ್ ಪರಿಸ್ಥಿತಿ ಇಲ್ಲ.
ಬಾಕ ಬಾರ್ಕ.
ಆ ತರಕಿದೀವಿ ನಾವು. ಬೆಳಿಗ್ಗೆ 4 ಗಂಟೆ ರಾತ್ರಿ ಇದು 12 ಗಂಟೆಗಂತೆ ಲಾಸ್ಟ್ ಮೋಟ್ರ್ ಲೈನು. ಕೆಲ್ಸ ಇಲ್ದಲ್ಲಿ ಹಿಂಗ್ ಕೂತ್ಕೊಂಡು ನಾವು ನೀರ್ ತರ್ಬೇಕಲ್ಲ, ನಾವ್ ಏನ್ ಮಾಡ್ಬೇಕು? ಬಡವ್ರು ಅಲ್ಲಿ ತರ್ಬೇಕು, ಇಲ್ಲಿ ತಿನ್ಬೇಕು. ತಂಗ್ದಾರ್ ಬಿಡ್ತಾರ ಮನೆ ಕೂತ್ಕಂದ್ರೆ.
ಮಕ ತೋರ್ಸ ರಮ್ಯಾ, ಬಿನ್ಗೆ ತೋರ್ಸ್ಕೆ. ನೀರಿಗೆ ಇಷ್ಟೊಂದ್ ದೊಡ್ಡ ಅಧ್ವಾನ ಐತೆ, ಗೊತ್ತಾಗಲ್ಲ ನಿಮಗೆಲ್ಲ.
ಬರೀ ಇದೇ ಗೋಳಲ್ಲ ನಮಗ್ ಬಂದ್ಬಿಟ್ರಲ್ಲ ಒಂದ್ ತಿಂಗಳಿಂದವ.
ನೀರೇ ಬೇಡ ಕಮ್ಮಿ.
ನಾವು ಅಷ್ಟೊಂದ್ ಕಡೆ ಆಗ್ಬಿಟ್ಟಿವ ಹಂಗಾರೆ. ಯಾವ ಊರಲ್ಲಿ ಈ ತರ ಗೋಳಿಲ್ಲ ನೀರಿಗೆ, ನಮ್ಮೂರಷ್ಟು.
ಹಾಕಿ ಇಷ್ಟು ವರ್ಷ ಆಯ್ತು, ಒಂದು ದಿವಸ ಕರೆಕ್ಟಾಗಿ 10-11 ವರ್ಷ ಆಯ್ತು ಟ್ಯಾಂಕಿ, ಒಂದು ದಿವಸ ಟ್ಯಾಂಕಿ ತೊಳ್ದಿಲ್ಲ. ಆ ನೀರ್ ಹೆಂಗ್ ಕುಡಿಯೋದು? ಮಕ್ಳಿಗೆಲ್ಲ ಗಂಟ್ಲು ಕಟ್ಕೊಂಡು ಕಾಯಿಲ್ ಬಂದೈತಿ. ಎಷ್ಟು ಹುಷಾರೇ ಆಯ್ತಲ್ಲ ಮಕ್ಳಿಗೆ, ಎಷ್ಟು ಆಸ್ಪತ್ರೆ ತೋರ್ಸಿರುವೆ.
ಅದ್ ಕಾಗೆ ಹೇಳ್ತಾವ, ಎಂತಂತ ಹೇಳ್ತಾವ.
ಕಂಬ್ಳಿ ಹುಳ ಮತ್ತೆ ಪ್ರತಿಯೊಂದು ಇದಾಗಿ ನೀರ್ ಕುಡಿಯೋದು ಹೆಂಗವ? ನೀರ್ ಕುಡಿಯಕತ್ತ ಬಾಟ್ಲಿಲಿ ಹಿಡ್ಕೊಂಡ್ ಹೋಗತ್ತ ಗ್ರಾಮ ಪಂಚಾಯತಿಗೆ ತಗೊಂಡೋಗಿ ತೋರ್ಸ್ಬಿಡ್ಬೇಕತ್ತ PDO ಮುಂದಕ್ಕೆ ಇಟ್ಕೊಂಡು ಈ ನೀರ್ ಕುಡಿಯೋದು ನೋಡೋಣ ಅಂತ.
ಈ ಗೋಳ್ನಲ್ಲಿ ನೀರ್ ಕುಡ್ಕೋಬೇಕು, ಹೊಲ್ದ ಬದ್ಲಲ್ಲಿ ನೀರ್ ತಗೋಬೇಕು. ಅವ್ರು ಕೊಡಲ್ಲ ಅಂದ್ರೆ ಏನ್ ಕುಡಿಯೋಣ ನಾವು?
ಇದಕ್ಕೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಮಾತನಾಡಿ, ಆಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಇತ್ತ ಗಮನ ಹರಿಸಿ ಕಾಣ್ತಾ ಇಲ್ವೇ ನಿಮಗೆ ದಲಿತರ ಗೋಳು? ನಿಮ್ಮ ಮನೆಯ ಮುಂದೆ ರಸ್ತೆ ಬೇಕು, ದಲಿತರಿಗೆ ಬೇಡ್ವೆ ರಸ್ತೆ? ನೀವು ಶುದ್ಧ ಕುಡಿಯುವ ನೀರನ್ನ ಕುಡಿಬೇಕು, ದಲಿತರಿಗೆ ಬೇಡ್ವೆ ಶುದ್ಧ ನೀರು? ಎಲ್ಲಿ ಹೋಗಿದೆ ನಿಮ್ಮ ಅಭಿವೃದ್ಧಿ ಕಾರ್ಯ ಅಂತ ಮಾಧ್ಯಮದ ಮೂಲಕ ಪ್ರಶ್ನೆ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ರು.
ಹೊಸೂರು ಗ್ರಾಮದಲ್ಲಿ ಸತತ ಒಂದು ತಿಂಗಳಿಂದ ನಮ್ಮ ದಲಿತರಿಗೆ ಕುಡಿಯೋ ನೀರು ಸಮಸ್ಯೆ ಇರೋದ್ರಿಂದ ನಾವು ಅಧಿಕಾರಿಗಳಿಗೆ ಕೂಡ ಲೆಟ್ರ್ ಕೊಟ್ಟರು ಕೂಡ ಯಾರು ಕೂಡ ಗಮನ ಹರಿಸ್ತಿಲ್ಲ. ಎಲ್ಲ ಶಾಸಕರಿಗೂ ಕೂಡ ಲೆಟ್ರ್ ಕೊಟ್ಟರು ಕೂಡ ಗಮನ ಹರಿಸ್ತಾ ಇಲ್ಲ. ಈ ಅಧಿಕಾರಿಗಳು ಕೂಡ ಎಲ್ಲ ಕಳ್ನಡಕರೆ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ದೊಡ್ಡ ಕಳ್ಳರು ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಈ ದಿನದಲ್ಲಿ ಈ ಗ್ರಾಮದಲ್ಲಿ ಎಲ್ಲ ವಯಸ್ಸಾಗಿರೋದ್ರಿಂದ 1 ಕಿಲೋಮೀಟ್ರಿಂದ ದಿನ ಪ್ರತಿದಿನ ಒಂದೊಂದು ಕಿಲೋಮೀಟರ್ ನೀರು ಹೊತ್ಕೊ ಬರ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಕುಡಿಯೋ ನೀರು ಸಮಸ್ಯೆ ಇದೆ, ಮತ್ತು ರಸ್ತೆ ಸಮಸ್ಯೆ ಇದೆ. ತುಂಬ ಬಡವರು ದಲಿತರಿರೋದ್ರಿಂದ ಆದಷ್ಟು ಬೇಗ ಇನ್ನು 2 ದಿನಗಳ ಹಿಂದೆ ದಿನದಿಂದ ಈ ನೀರು ಸರಿ ಆಗಬೇಕು. ಇಲ್ಲದೆ ಹೋದರೆ ಇಲ್ಲಿ ಹೊಸೂರು ಗ್ರಾಮದಲ್ಲಿ ಎಷ್ಟು ಮನೆಗಳಿದೆ ಆ ದಲಿತರೆಲ್ಲ ಬಂದು ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇಲ್ಲಿ ಏನು ನೀರು ಹಿಡಿತಿರೋ ಕೊಡಪನ ತಂದು ಅಲ್ಲಿ ಭೈರಪುರ ಗ್ರಾಮ ಪಂಚಾಯತಿ ನಾವು ಪ್ರತಿಭಟನೆ ಕೂರಬೇಕಾಗುತ್ತೆ. ಆದಷ್ಟು ಬೇಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಲ್ಲ ಹೋದರೆ ಮುಂದಿನ ದಿನಗಳಲ್ಲಿ ಯಾವುದೇ ಶಾಸಕರು ಕೂಡ ಬಂದರೂ ಕೂಡ ಮತವನ್ನು ಹಾಕೋದಿಲ್ಲ, ಅಧಿಕಾರಿಗಳು ಕೂಡ ಬಂದರೆ ಬೆಲೆ ಕೊಡುವುದಿಲ್ಲ. ಅವ್ರಿಗೆ ಏನು ಉತ್ತರ ಕೊಡಬೇಕೋ ಈ ಹೊಸೂರು ಗ್ರಾಮದವ್ರು ನಾವು ಕೊಡಬೇಕಂತ ನಾವು ಬಯಸ್ತಾ ಇದ್ದೇವೆ. ಅದೇ ರೀತಿ ಈ ಊರಿನಲ್ಲಿ ತುಂಬ ಬೀದಿ ಮನೆಗಳು ಸರಿ ಇಲ್ಲ, ಕುಡಿಯೋ ನೀರಿನ ಸಮಸ್ಯೆ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ಮತ್ತು ಕೆರೆ ಮೇಲೆ ಶಾಲೆ ಮಕ್ಕಳು ಹೋಗ್ತವೆ, ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಯಾಕೆ ಅಧಿಕಾರಿಗಳಿಗೆ ಕಣ್ ಕಾಣ್ತಾ ಇಲ್ವಾ? ನಾಚಿಕೆ ಆಗಲ್ವೇನ್ರಿ ನಿಮಗೆ ಯಾರಿಗೂ? ನಿಮಗೆಲ್ಲ ಮನೆ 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 ಹತ್ರ ಬಂದು ಓಟ್ ಕೇಳ್ತೀರಾ? ಮನೆ ಮನೆ ಹತ್ರ ಓಟ್ ಕೇಳ್ತೀರಾ? ವಯಸ್ಸಾದ ಮೇಲೆ ಕೈಕಾಲು ಹಿಡಿತೀರಾ? ಈ ಪರಿಸ್ಥಿತಿ ಯಾರು ನೋಡ್ತಾರೆ? ಯಾರು ನೋಡ್ತಾರೆ ನಿಮಗೆಲ್ಲ? ಈಗೀಗ ಬಂದ ಶಾಸಕರು ನಮ್ಮ ರಸ್ತೆನ ಕೂಡ ನೋಡಕ್ಕೆ ಬಂದಿಲ್ಲ. ಆ ಗ್ರಾಮಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಅಂತ ವಾಟರ್ ಮ್ಯಾನಿಗೆಲ್ಲ ವಾಟರ್ ಬಂದು ನೋಡ್ತಾ ಇಲ್ಲ. ಯಾರು ರೆಡಿ ಮಾಡ್ಕೊಡ್ತಾರೆ? ಇರೋದೇ 35 ಮನೆ 40 ಮನೆಗಳಿದೆ, ಯಾರು ರೆಡಿ ಮಾಡ್ಕೊಡ್ತಾರೆ? ಆದಷ್ಟು ಬೇಗ ಅಧಿಕಾರಿಗಳಿಗೆ ಗಮನ ತರ್ತಾ ಇದ್ದೇವೆ. ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸಬೇಕು. ಇಲ್ಲದೆ ಹೋದರೆ ಈ ದಲಿತರು ಏನು ಮಾಡ್ಬೇಕನ್ನೋದು ನಿಮಗೆ ಗೊತ್ತಿರುತ್ತೆ. ಎಚ್ಚರಿಕೆನ ನೀಡ್ತಾ ಇದ್ದೇವೆ.
ಊರಲ್ಲೆಲ್ಲ ನೀರು ತರ್ತಿದ್ದೀವಿ. ನಮಗೆಲ್ಲರೂ ಎಲ್ಲೋ ದೂರ ಐತೆ, ಒಂದು ಕಿಲೋಮೀಟ್ರ್ ಹೋಗಬೇಕು, ರೋಡ್ ಚೆನ್ನಾಗಿಲ್ಲ. ಎಲ್ಲಾದರೂ ಓಟ್ ಆದರೆ ಫಸ್ಟ್ ಮುಂದೆ ಬರ್ತಾರೆ, ಎಲ್ಲನೂ ಕೇಳೋಕ್ಕಾದ್ರೆ ಮನೆ ಮನೆ ಬಾಗ್ಲಿಗೆ ಬಂದು ಓಟ್ ಕೊಡಿ ಓಟ್ ಕೊಡಿ ಅಂತ ಕೇಳಕ್ಕೆ ಬರ್ತಾರೆ. ನಮಗೇನು ವ್ಯವಸ್ಥೆನೇ ಮಾಡಿಕೊಟ್ಟಿಲ್ಲ ಇಲ್ಲಿಗೆ. ಅದೇನು ಕ್ರಮ ತಗೋತೀರ ತಗೊಳ್ಳಿ.
ಒಂದ್ ಊರಾಗಿ ಆ ಕಡೆಗೆ ಒಂದ್ ಕಡೆ
ಒಂದು ಆ ಕಡೆಗೆ ಆ ಕಡೆಗೆ ಒಂಥರ ನ್ಯಾಯ, ಈ ಕಡೆಗೆ ಒಂಥರ ನ್ಯಾಯ. ಈಗೀಗ ಅವರಿಗೆ ವಾಟ್ರ್ ಮ್ಯಾನಿಗೆ ಅವತ್ತೇ ಮೋಟ್ರ್ ಕೆಟ್ಟೋಗಿ 15 ದಿವ್ಸ ತಗೊಂಡೋಗಿ ರಿಪೇರಿಗೆ ಹೋಗಿ 15 ದಿವಸ ಐತೆ. ಮೈಸೂರಿಗೆ ಹೋಗೈತೆ, ಅಲ್ಲಿಂದ ಬರಬೇಕು, ಪಾರ್ಟ್ಸ್ ಬರ್ಬೇಕು, ಅವು ಇವು ಅಂತ ಹೇಳ್ತಾವ್ರೆ. ಈಗ ಒಂದು ತಿಂಗಳಾಗೈತೆ, ಮನೆ ಮನೆಗೆ ನಲ್ಲಿ ಹಾಕಿದ್ರು ಅಲ್ಲಿಗೂ ಬರ್ಲಿಲ್ಲ ನೀರು, ಅಲ್ಲಿಗೂ ಬರ್ಲಿಲ್ಲ. ಅಲ್ಲಿಗಾರ ಈ ಕುಡಿಯೋಕಾರ ಎಲ್ಲಾರ ಒಂದೊಂದು ಬಿಂದಿಗೆ ಹೊತ್ಕೊ ಬರೋಣ ಅಂದರೆ ಅಲ್ಲೂ ನೀರಿಲ್ಲ. ಕುಡಿಯೋಕೆ ಈಗ ನಲ್ಲಿಲಾರ ಇಟ್ಕೊಳಣ, ಇಲ್ಲ ಈಗ ಬಳ್ಸೋಕಾರ ಏನಾದರೂ ಮಾಡೋಣ ಅಂದರೆ ಆ ನಲ್ಲಿಲೂ ಬತ್ತಿಲ್ಲ. ಈಗ ಅವ್ರು ಅವತ್ತು ಕೇಳ್ಕೊ ಹೋಗಿರೋದು ಯೋಗಣ್ಣ ಮತ್ತೆ ಈ ಕಡೆಗೆ ತಿರುಗಿ ನೋಡಿಲ್ಲ, ಏನೈತೆ ಎಂತ ಐತೆ ಅಂತ ತಿರುಗಿ ನೋಡಿಲ್ಲ. ಅಲ್ಲಿ ಕುತ್ಕೊಬಿಟ್ಟು ಆ ವಾಲ್ ರೆಡಿ ಐತೆ ನೋಡಿ, ಈ ವಾಲ್ ರೆಡಿ ಐತೆ ಅಂತ ನೋಡಿ ಅಂತ ಹೇಳ್ತಾರೆ.
ನಾನು ಮಾತಾಡ್ತೀನಿ.
ಬರೀ ಇವೇ ಸಮಸ್ಯೆ ಆಗೈತೆ ನಮ್ಮೂರಿಗೆ. ಏನಾರ ಒಂದು ವ್ಯವಸ್ಥೆ ಮಾಡಿಕೊಡಿ ನಮಗೆ.
ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಕಂಡ್ರೂ ಕೂಡ ಕಾಣದಂತೆ ಜಾಣ ಕುರುಡು ಪ್ರದರ್ಶಿಸ್ತಾ ಇರೋದು ವಿಪರ್ಯಾಸವೇ ಸರಿ.
ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮಗಿದೆ ಇಲ್ಲೊಂದು ಸುವರ್ಣ ಅವಕಾಶ. ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ 5 ರಾತ್ರಿ 6 ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ EMI option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ 4 ಸ್ಟಾರ್ ಹೋಟೆಲ್ ಅಕೊಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ. ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai frame photo stop, Future of Museum.
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel Easy, Buddha Marga, Vidyanagar, Hassan, 9591027265, 7899173517.